ಎಲ್ಲ ದಿಂಚಿ ಬತ್ತದ ಬಿಗ್ ಬಾಸ್ ಸ್ಟಾರ್ಟ್ ಆವೊಂದುಂಡು. ಸೊ ನಮ್ಮ ನಿಕಲ್ನ ಮಾತೆರ್ನಲ ಮೋಕೆದ ಆ, ಒಂಜಿ ಜನ ಬಿಗ್ ಬಾಸ್ ಉಲ್ಲೇರ್. ಸೊ ಅಂಚ ಮಾತೆರ್ಲ ನಮ್ಮ ಸಪೋರ್ಟ್ ಮಲ್ಪುಗ.
ಎನ್ನಟ ಇಪ್ಪುಂಡನೆ ಡಿಸ್ಪ್ಲೇ ಪೋತ್ನ ಮೊಬೈಲ್ ನಿಂಕೆ ನಿಂಕ್ಲೆಗೆಂಚ ಏನ್ ಗೆತ್ತು?
ಈ ಈ ಏನ ಮಾತಾಕಂಡ ಪಂದ್ ಮರ್ಯಾದೆಗೆ ಎಪ್ಪುನಿ. ಓ ಮೊಬೈಲ್ ಪನ್ ಪನ್ಲೆ ನಿಕ್ಕು.
ಐಫೋನ್ ಅತ್ತ.
ಐಫೋನ್.
ಐಫೋನ್.
ಐಫೋನ್ ಕಡೆ ಐಫೋನ್ ಒತ್ತು ನಾತು ನಮ್ಮದಲ್ಲ ಮಲ್ಲ ಜನ ಅತ್ತ. ಈ ಸತಿ ಏರೆಗ್ಲ ಕೊರ್ರೆಜ್ಜಾವ ಒಂದೇ.
ಎರಡೇ ಬಾಟಲ್, ರಡ್ಡೇ
ಒಂದೊಂದು ಈ ಸತಿ ಅಮ್ಮ ಕಣ್ಣಾಗ ಇಂಕುಲು ಕೊರ್ತ ಪಟದ ಅಂಚ ಈ ಸತಿ ಕೊರ್ರೆಜ್ಜು, ಈ ಸತಿ ರಡ್ಡೆ ಬೈದಿ ಅವಂದ ಚಿಕ್ಕಮ್ಮ ನನ್ನ ಒಂದೇನಕ್ಕೆ ನೋಡ್ತಿ. ಈ ಸತಿ ಚಿಕ್ಕಮ್ಮನ ಕಲೆ ಒಂದು ಕೊರ್ತುಂಡು, ರಡ್ಡು ಕೊರ್ತುಂಡು. ತೊಟ್ಟೆಡೆ ಗೊತ್ತಾಪುಂಡು ಒಂದು ತೊಟ್ಟೆ ಮೂಲು ಒಲ್ಲ ತಿಕ್ಕುಜಿ ತುಲಿ ತೊಟ್ಟೆ.
I love Jerusalem.
I love Jerusalem. ಒಂದು ಜೆರುಸಲೇಂ, ಜೆರುಸಲೇಮ್ ಹಿಡ್ದು ಬರ್ತೀನಿ ಪಾರ್ಸಲ್.
ಹ್ಮ್.
vivo ಪಂಡನೆ ವಿಶ್ವಜಿತ್ ಐಕೆ ನೆಟ್ಲ ವಿ ಇಪ್ಪುನ ಐಟ್ಲ ವಿ ಇಪ್ಪುನ ಅವು ನಿಕ್ಕು ಗೊತ್ತಿಜ್ಜಿ.
ಅಯ್ಯೋ, ಅದು ಸರಿಯಾಗೋಗಿದು ಹೋಯ್ತಲ್ಲಪ್ಪ.
ಹರೇ ರಾಮ ಹರೇ ಕೃಷ್ಣ. ಸೊ ಫ್ರೆಂಡ್ಸ್, ಇತ್ತ
Happy birthday.
ದಾದ ವಿಷಯ ದಾದ?
ದಾದ.
ವಿಷಯ ದಾದ?
ದಾದ ಗೊತ್ತುಂಡೆ, ಏನ ಒಂಜಿ ಫಂಕ್ಷನ್ಗೆ ಪೋತಿತ್ತೆ ತೂಲೆ, ಇನ್ನ ಕಾಜಿ ಪುರ ಕಿವಿತ ಪುರ ಅಂಚನೆ ಉಂಡು. ಏನ್ ಗಡಿ ಬಿಡಿಟ್ಟು ಬೊಟ್ಟು ಉಂಟು.
ಬೊಟ್ಟು ಬೊಟ್ಟು ಉಂಡ ಬೊಟ್ಟು? ಉಂಡತಾ?
ಏನ್ ಗಡಿ ಬಿಟ್ಟಿಟ್ಟು ಡ್ರೆಸ್ ಚೇಂಜ್ ಅಂತದ್ದು ಬತ್ನಾನೆ.
ಹಾ.
ಹಾ, ದಾಯಿಗ ದಾಯಿಗ ಪಂಡ ಇಲ್ಲಗ ಒಂಜಿ ಪಾರ್ಸಲ್ ಬತ್ತುಂಡು, ಪಾರ್ಸಲ್.
ರಡ್ಡು ಬರ್ತೇನೆ, back to back.
Back to back ರಡ್ಡ್ ಬತ್ತುಂಡು. ಅವು ದಾದ ಪಂತ್ ಈ ವಿಡಿಯೋಡು ನಿಂಕ್ಲೆಗ್ ತೋಜ್ಪಾವುಂತುಲ್ಲೆ.
ಹ್ಮ್
ಹಾ.
ಸೊ ದಾದ ಪಾರ್ಸಲ್ ಈ ಅತ ಗೆತೊನ್ನಿ ಇದು ಒಲ್ತ ಪಾರ್ಸಲ್, ದಾದ ಪಾರ್ಸಲ್ ಈ ಪಾನೆ ಎಂಕ್?
ಆ, ಒಂಜಿ ಒಂಜಿ ಓಪನ್ಕ ಫಸ್ಟ್ಗ್ ಆಯನ ಸ್ಪ್ರೇ.
ಅತ್ ಒಂದು ಪಾರ್ಸಲ್ ಇನಿ ಬತ್ತಿನ ಮೊರನಿಯ ಬೈದಂಡ.
ಹಾಂ, ಅವು ಏನು ಪನ್ಪೆ. ಆ್ಯಕ್ಚುಲಿ ಎನ್ನ ಮಾಮಿ ಉಲ್ಲೇರತ್ತ ಇಸ್ರೇಲಡ್, ಅಕುಲು ಆ ಅಲ್ಲ ಎಂತ ಅಕುಲ್ನ ಫ್ರೆಂಡ್ ಉಳ್ಳೇರತ್ತ, ಅಕುಲ್ನ ಫ್ರೆಂಡ್ ಉಳ್ಳೇರು, ಅಕುಲು ಇಂಡಿಯಾಗ ಬರ್ತೇರು.
ಏರು ಫ್ರೆಂಡ್ ದೇರು? ಫ್ರೆಂಡ್ ಏರು?
ಪುದರ್ಪ ನೋಡ.
ಅಂದ್ ಆ ಕಡೆ ಗೊತ್ತುಂಡತ ಏರು ಪಂದ್.
ಮೇಬುಲ್ ಡಿಸೋಜಾ ಪಂತ್. ಅವಳು ಇಸ್ರೇಲ್ ಅಕುಲ್ನ ಫ್ರೆಂಡ್, ಅವಳೆ ಬೇಲೆ ಮಲ್ಪುವೆರು ಒಟ್ಟುಗೆ.
ಅಮ್ಮಲ ಆರ್ಲ ಒಟ್ಟಿಗೆ.
ಒಟ್ಟುಗೆ, ಹಾ.
ಅಮ್ಮಲ ಆರ್ಲ ಒಟ್ಟಿಗೆ ಇಪ್ಪುನು ನಿಕ್ಕವ್ವೆ ನಮನಿ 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 ನಮ್ದ ಡ್ರೆಸ್ ಪೂರ ಕಡ ಬಿಡ್ದಿತ್ತಾರದ ಲಾಸ್ಟ್ ಟೈಮ್. ಆರೆ ಮೇಬುಲ್ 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 ಆಂಟಿ ಬಂಡ ಆರೆ.
ಹಾ, ಸೊ ಅಂಚ ಆ ರೀತಿ ಊರು ಬೈದೆ ಕೋಡೆ ಬತ್ತಿನ್ಗೆ ಊರು ಗತ.
ಅಂದ್.
ಹಾ, ಅತ್ತೆ ಆರು ಊರು ಬತ್ತೆರಡು ದಾದ ಅಂಡ್.
ನಮಕ್ ಆಕ್ಚುಲಿ ಬ್ಯಾಕ್ ಟು ಬ್ಯಾಕ್ ಊರಿಗೆ ಬತ್ತಿನ ಕುಲ್ಡ ಪಾರ್ಸಲ್ ಗೆತ್ತೊಂಪುನನೇ ಆಂಡ್.
ಅಯ್ಯೋ, ಪಾರ್ಸಲ್ ಅಮ್ಮ ಕಡ ಬಿಡ್ಪಿನಾನೇ ಬರ್ಪಿನಕಲ್ಲ ಪೂರ ಇತ್ತೆ ದಾದ ಈ ಸತಿ.
ಒಂಜಿ ಸತಿ ಚಾಕ್ಲೇಟ್ ಕಡ ಬಿಡ್ತಿತ್ತೇರು, ಈ ಸತಿ ದಾದೆ ಗೊತ್ತುಂಡೆ?
ದಾದ ಬಂದು ತೋಪ ಅಣ್ಣನೇ ಗೊತ್ತಾಪಿನ ಅಕ್ಕಲಿಗ್.
ಅಂದು, ತೋಪಾಲೆ first.
ಐತೊಂದು ತುಂಬಾ ಆರ್ಯನ ಒಂಜಿ ಪಾರ್ಸಲ್, ಆರ್ಯನ ಚೆರಿನ ಒಂಜಿ ಪಾರ್ಸಲ್ ಬೈದಂಡ್.
ಚೆರಿನ
ಅವು ಪಾರ್ಸಲ್ ದಾದ ಬಂದು ಸುರುಕು ತೋಪ.
ಅವು ಮುಲ್ಪ ಲೋಕಲ್ ಪಾರ್ಸಲ್.
ಫ್ಲಿಪ್ಕಾರ್ಟ್.
ಫ್ಲಿಪ್ಕಾರ್ಟ್ ಪಾರ್ಸಲ್. ಅವು ಎಂಕ್ಲೆಗ್ ಮಸ್ತ್ ಯೂಸ್ ಆಪುಂಡು ಪಂದು.
ಮಸ್ತ್ ಯೂಸ್ ಆಪುಂಡೆ. ಹಾ, ಒಂದು ಒಂದು ಪಾರ್ಸಲ್ ಇತ್ತೆ ಬರ್ತೀನಿ ಅಂಕುಲ್ ಜಸ್ಟ್ ಓಪನ್ ಮಲ್ತ. ಒಂದು ಪಾರ್ಸಲ್ ದಾದ ಪಂಡಾಗ ಇದ ಈ ತೋಪವನ.
ಬುಡ್ಚಿ ಬುಡ್ಚಿ ಈರಿ ತೋಪಾರ್.
ಹ್ಮ್, ಪಾರ್ಸಲ್.
ಬೇವರಿ ಚೆರಿನ ಕಾಟ ಜಾಸ್ತಿ ಆತಂಡ ಎಂಕೆಗ್ ಒಂಜಿ ನಿದ್ರೆ ಮಲ್ಪರೆಗ್ಲ ಉರ್ಪುಜೆ ತುಲೆ ಫುಲ್ ಕೊಡಿ.
ಫುಲ್ ಉರ್ಚುದನೆ ಅಂಡ್ ಸುಸ್ಸು ಮಲ್ಪುನನೇ ಅಂಡ್ ಐಕೆ ಕ್ಲೀನ್ ಮಲ್ಪುನ ಎಂಕ್ ಬೇಲೆ.
ಅಂದ್ ನಿನ್ನ ಮಗೆ ಆತ ಈ ಕ್ಲೀನ್ ಮಲ್ಪೋಡು.
ಐಕೆ ಏನೇ ಆರ್ಡರ್ ಅಂತದ್ ನಾ.
ಐಕೆ ಎಂಕುಲು ಇನಿ ಪತ ಇದ ಒಂಜಿ ಪೆಟ್ ಟ್ರೈನಿಂಗ್ the ದಾದ.
ಪಾಟಿ ಟ್ರೈನಿಂಗ್ ಸ್ಪ್ರೇ ಅವು, ಪಾಟಿ ಟ್ರೈನಿಂಗ್ ಸ್ಪ್ರೇ.
ಪಾಟಿ ಟ್ರೈನಿಂಗ್.
ಉಂದು ಉಂದು ಜಾಲ ಉಂದು ದಾಲ ಪ್ರಮೋಷನ್ ಅತ್.
ಅಂದ.
ಎಂಕುಲುಗ್ ಯೂಸ್ ಆಪುಂಡು. ಆ, ಇಲ್ಲಡ್ ಪೆಟ್ ಇಪ್ಪುನಾಗ ಪೂರ ಕುಲೆಗ್ಲ ಯೂಸ್ ಆಪುಂಡು ಪಂದ್ ಎಂಕುಲು ರಿವ್ಯೂ ಕೊಳ್ಳೊಂತುಳ್ಳ.
ಒಂದು ಆಕ್ಚುಲಿ ಖಾಲಿ ಡಾಗ್ಸ್ ಅತ್, ಒಂದು ಪುಚ್ಚೆಲಿತ್ತಿನ ಇಲ್ಲಡ್ಲ ಆಪುಂಡು. ದಾದ ಪಂಡ ಆ, ಒಂದು ಸ್ಪ್ರೇ ನಮ್ಮ ಮುಂಚೆ ಪಾಡ್ದಿದ್ ಒಂಜಿ ರಡ್ಡ್ ಮೂಜಿ ಸತಿ ಅವು ಇತ್ತ ಇಂಚ ಪಡ್ಕೆ ಮೈಪುನ ಟೈಮ್ ಅವೇನ್ ಕೊನೋದು ಆ, ಅಲ್ಪ ದೀವೋಡು ಒಂದು ಸ್ಪ್ರೇ ಪಾಡುನ ಅಲ್ಪ. ಅವು ಐಕ್ ಐಕ್ ಬೊಕ್ಕ ಬೊಕ್ಕ ಅಭ್ಯಾಸ ಆದ ಒಂಜಿ ಟ್ರೈನಿಂಗ್ ಅದ.
ಅಂದ್.
ಹಾ, ಅಂಚ ಒಂಜಿ ರಡ್ಡ್ ಮೂಜಿ ಸತಿ ಅಂಚ ಮಲ್ತಂಡ ಬೊಕ್ಕ ಪುಚ್ಚೆಲು ಇಲ್ಲದುಲೈ ತಾಂಕುನ ನಾಯಿಲು ಪೂರ ಪೋದು ಅಲ್ಪನೆ ಮಲ್ಪು. ಅವು ಒಂಜಿ ಎಡ್ಡೆ.
ಒಂಜೇ ಜಾಗಡು ಒಂಜೇ ಜಾಗಡು ಏ ಅಲ್ಪ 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 ಅಂಪುಚಿ.
ಸೊ ಒಂದುಲ ಕೊಡ್ತೇವೆ ಸ್ಪ್ರೇ ಮಲ್ಪುನ.
ಮಲ್ಪುಜಿ.
ಸೊ ಒಂದೊಂಚಿ ಎಂಕುಲು ಇನಿ ಆರ್ಡರ್ ಮಲ್ತೀನಿ, ಇನಿ ಬತ್ತನ ಒಂದು.
ಹ್ಮ್.
ನೆಕ್ಸ್ಟ್ ಇತ್ತ ನಮ್ಮ ಓಪನ್ ಮಲ್ಪುಗ ಅವು ತೊಟ್ಟೆ ಕೊರಿಂಚಿ. ಹಾ. ಒಂದು ತೊಟ್ಟೆಡೆ ಒಂದು ತೊಟ್ಟೆಡಿ ಯಾನಿ ನಿಕಲೆಗ್ ಸುಳ್ಳು ಪನೋಡು ಬಂದಿದ್ದಿ. ಒಂದು ತೊಟ್ಟೆಡೆ ಗೊತ್ತಾಪುಂಡು. ಒಂದು ತೊಟ್ಟೆ ಮೂಲು ಒಲ್ಲ ತಿಕ್ಕುಜಿ ತುಲಿ ತೊಟ್ಟೆ.
Love Jerusalem.
I love Jerusalem. ಒಂದು ಜೆರುಸಲೇಂ, ಜೆರುಸಲೇಮ್ ಹಿಡ್ದು ಬರ್ತೀನಿ ಪಾರ್ಸಲ್.
ಹ್ಮ್.
ಹ್ಮ್ ಸೊ ಸೊ ಇದು ತೊಟ್ಟೆ ಗೆಪ್ಪುಗ ದಾದ ಒಂದು ತೂಕ ತೊಟ್ಟೆ.
ಫಸ್ಟ್ ಗುಂಡು ನಿಕ್ಕರ್ ನಿಕ್ಕರ್ ಅದೊಂದು.
ಅವು ಸರಿ ಓದ್ಲೆ, ಅವು ಸ್ನಿಕ್ಕರ್ಸ್.
ಸ್ನಿಕ್ಕರ್ಸಾ? ಒಂಜಿ ಇತ್ತು ಅಯ್ಯೋ.
ಜಾದು ನಿಕ್ಕರ್ ಅವು ಪ್ಯಾಕೆಟ್ ಪಾರ್ದುಕೊಳ್ತಾರೆ ನಿಂಕ್ಲೆಗ್.
ಒಂಜಿ ತೊಟ್ಟೆ ಒಂದು ಬೈದನ್.
ಹ್ಮ್
ಒಂದು ಆಕ್ಚುಲಿ ಅಮ್ಮನತ್ತು ಒಂದು ಮೇಬುಲಾಂಟಿನ ಲೆಕ್ಕಡ್ ಪಂದ ಆರೆಂಕಲೆ ಕೊರಿನ ಅದ.
ಅಂದ
ಅಮ್ಮ ಮೊರನಿ ಕಡ ಬಿಡ್ತೇರು ಒಂದು ಮೇಬುಲಾಂಟಿನ ಲೆಕ್ಕಡ್ ಪಂದ್ ಕೊರಿನ ಒಂಜಿ ಪ್ಯಾಕೆಟ್.
ಅಂದ.
ಎಂಕ್ಲೆಗ ಎಂಕ್
ಬೊಕ್ಕ
ನೀನೆಂತ ಮಾಡುದ ಇಲ್ಲಿ?
ಕುಡೊಂಜಿ ಕೊಡ್ತೇರ ಆರೆಗ್ ಮೇಬುಲಾಂಟಿಗ್ ವೈಶು ಪಂಡ ಬಾರಿ ಇಷ್ಟ ತುಲೆ ಅಂಚ ಒಂದು ಅಮ್ಮ ಕೊಡ್ತೀನ ಅಂದ್ ಅತ.
ಗೊತ್ತಿದ್ದಿ.
ಹಾ ಎಲ್ಲ ಕೊಡ್ತೇರು.
ಅಮ್ಮನ ಮೇಬುಲ್ ಆಂಟಿನ
ಅಲ್ಲಿ ವೈಶು ಒಂಜಿ ಮದಿಮೆ ಅಂಡ್ ನನ್ನ ಬಾಲೆ ಅವರೇಜಿ ಬಾಕಿ ಇಪ್ಪುನ ಆಂಡಲ ಅಲೆಗೆ ಎಲ್ಲೆ ಜೋಕುಲ್ ಬಾವನ ಏನೋ ಒಂದು ಏರ್ ಬ್ಯಾಂಡ್
ಹೇರ್ ಬ್ಯಾಂಡ್
ಆ ಬ್ಯಾಲೆಗೋಸ್ಕರ
ಆತಿಪ್ಪು.
ಈ ಬಾ
ಅವು ನಿಂಕ್ಲೆಗ ಅಂತ ನಿಂಕೆಲ್ಲ ಉದ್ದ ಕುಜಲ್ ಇಷ್ಟ ಆತ ನಿಂಕ್ಲೆಗ್
ಇದೆ ಏರ್ ಬ್ಯಾಂಡ್ ತುಲೆ ಅಂದ್ ಶ ಯಾನ್ ಕಟ್ಟಿಂಗ್ ಮಲ್ಪೊಡ್ದು ಬೈದುಂಡು ಏತ್ ಸೂಪರ್ ಆತೋ ತೆಂಕ್.
ಅಂದ್ ಇಂಚ ಪಾಡೊಳಿತ್ನು.
ಶೇ ಶೇ ಇಂದೆ ತುಲೆ ಏರ್ ಬ್ಯಾಂಡ್ ತುಲೆ ಏತ್ ಸೂಪರ್ ಉಂಟು.
ಎರಡು ಒಂಜಿ ಎಂಕ್ ಒಂಜಿ ನಿಂಕ್ಲೆಗ್.
ಹಾ ಏರ್ ಬ್ಯಾಂಡ್ ತೋಪಯ್ಯ ಅವು ಮುತ್ತು ಪೂರ ಬತ್ತದ ತೋಜಾಡು ತುಲೆ.
ಆ ತೂಲೆ
ಏರೇ ಬೋರ್ಡ್ ಬಲ್ಲೆ ಐವತ್ತು ರೂಪಾಯಿ ಕೊರ್ಪ.
ಒಂಜಿ ಹೇರ್ ಬ್ಯಾಂಡ್.
ಬೊಕ್ಕ ಒಂಜಿ ಲಿಪ್ಸ್ಟಿಕ್ ಬೈದನ್ ಒಂದು ಅಮ್ಮ ಪಂಡೇರು ಒಂದು ಡೈಲಿ ಯೂಸ್ ವೈಶುಗು ಒಂದು ಕಲರ್ ಚೇಂಜಿಂಗ್ ದಾದವು ಕಲರ್ ಚೇಂಜಿಂಗ್ ಪಂಡ
ಅವು ಲಿಪ್ಸ್ಟಿಕ್ ಆಕ್ಚುಲಿ ಗ್ರೀನ್ ಕಲರ್ ಡಿಪ್ಪುನು ಗ್ರೀನ್ ಅತ್ತೆ ಬೇತೆ ಬೇತೆ ಕಲರ್ಡ್ಲ ಬರ್ಪುಂಡು ಮುಳ್ಳ ಸಿಕ್ಕುನು ಎನ್ನಟಲ್ಲ ಇತ್ನು ಇತ್ತುಂಡು.
ಅವು ದಾದವು. ಹಾ ಆ ಲಿಪ್
ಉಂಡು ಗ್ರೀನ್ ಕಲರ್ ಉಂಡು. ಶೇ ಒಂಜಿ ಒಂದು ಸೆಕೆಂಡ್. ಹ್ಮ್ ಒಂಜಿ ಗ್ರೀನ್ ಕಲರ್ ಉಂಡು. ಎಂಕ್ ಲಿಪ್ಸ್ಟಿಕ್ ಲಿಪ್ಸ್ಗ್ ಪಾಡ್ದಾಯ್ ಬೆತ್ತ ಅವು ಪಿಂಕ್ ಕಲರ್ಗೆ ಟರ್ನ್ ಆಪುಂಡು
ಆ ಅಂಚ ಕಲರ್ ಚೇಂಜ್ ಆಪುಂಡು.
ಅಂದ್.
ಓಕೆ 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 ಆಯ್ ಬೊಕ್ಕ ಒಂದು ಕಾಫಿ ಪುಡಿ ಬೈದು ಎಂಕಲ್ನ ಫೇವ್ರೆಟ್ ಕಾಫಿ ಪುಡಿ ಎತ್ ಸೂಪರ್ ಆಪುಂಡು ಗೊತ್ತನೆ ಒಂದು ಸಕ್ಕದ ಆಪುಂಡು ಅದ ವೈಶುನೆಂದು
ಅವು ಎಂಕಲ್ನ ಫೇವ್ರೇಟ್ ಕಾಫಿ ಅಂದ ಅಂದ್ ಅವು ಚೂರು ಪಾಡಂಡ ಪಾಪು.
ಚೂ ಒಂಜಿ ಪರಿಮಳನೆ ಬೇತೆ ವಾ ಫಿಲ್ಟರ್ ಕಾಫಿ ಆವಡು ದಾಲಜಿ ನೆತ್ತೆ ಎದುರು ಉಂತಾರೆ ಕಾಪು ಅಂಚ ರಡ್ಡ್ ಬಾಟ್ಲಿ ಒಂದು ಬೈದನ್ ರಡ್ಡ್
ಹ್ಮ್
ಮುಲ್ಲ
ಬಾಟ್ಲಿ ಬೈದನ್.
ಹ್ಮ್ ಹ್ಮ್
ಮುಲ್ಲ ಕುಪ್ಪಿ
ಹ್ಮ್ ಈ ಸತಿ ಏರೆಗ್ಲ ಕೊರ್ರೆ ಜಾವ ಒಂದೇನು ಒಂದೊಂದು ಪೋಯ್ ಸತಿ ಅಮ್ಮ ಕಣ್ಣಾಗ ಇಂಕುಲು ಕೊರ್ತ ಪಟದ ಅಂಚ ಈ ಸತಿ ಕೊರ್ರೆಜು ಈ ಸತಿ ರಡ್ಡೆ ಬೈದಿನಿ ಅವಂದ ಚಿಕ್ಕಮ್ಮ ನನ್ನ ಒಂದೇನಕ್ಕೆ ನೋಡ್ಚಿ ಇರೆಗಿಜ್ಜಿ ಪೋಯ್ ಸತಿ ಚಿಕ್ಕಮ್ಮನ ಕಲೆ ಒಂಜಿ ಕೊರ್ತುಂಡು ರಡ್ಡು ಕೊರ್ತುಂಡು ಅಂಡ ನಾನ ಒಂಜಿ ಮಲ್ಲ ಪಾರ್ಸಲ್ ಬಾಕಿ ಉಂಡತ್ತ
ಎರಡೇ ಬಾಟಲ್ ರಡ್ಡೆ ಬಾಟಲ್ ಬತ್ನ. ಹಾ ಅಂದ್ ಮಲ್ಲ ಅವ್ವೆ ಅವ್ವೆ ಮೇನ್ ಅದು ಅವ್ವೆ ಇಂಪಾರ್ಟೆಂಟ್ ಇಪ್ಪುನ.
ಫ್ಲಾಶ್ ಪಾಡಿಯ. ಹಾ ಎಂತ ಸರ್ ವಿಷಯದಾದ ಗೊತ್ತುಂಡೆ, ಎನ್ನ ಐನು ವರ್ಷದಿಂಚಿ ಯಾನ್ ಒಂಜೇ ಮೊಬೈಲ್ ಹಿಡಿತೆ ಆತ.
ಗ್ರೇಟ್, ವಾವ್, ಕ್ಲಾಪ್ ಕೊಡಿ, ಕ್ಲಾಪ್ ಕೊಡಿ ಎಲ್ರು.
ನಿಜಾದ ಒಂಜೊಂಜಿ ವರ್ಷ ಒಂಜೊಂಜಿ ಮೊಬೈಲ್ ಇತ್ತು.
ಐನು ವರ್ಷ ಅಂಡ್ ಯಾನ್ ಮೊಬೈಲ್ ಚೇಂಜ್ ಮಲ್ಪಂದೆ ಅಂಚ ಒಂಜೇ ಮೊಬೈಲ್ ಇತ್ತೆ. ಯಾನ್ ಆಕ್ಚುಲಿ ಕೇಂದ್ಜಿ ಎರಡಲ್ಲ ಒಂಜಿ ಮೊಬೈಲ್ ಕೊರ್ಲೆ ಬಂದ ಅಂಚ ಗೆತ್ತೊಂಬುಂಡೆ ಎಂಕೆ ಗೆತ್ತೊಂದು ಆಂಡ ವಿಷಯದಾದ ವಿಷಯದಾದ ಪಂಡ ಪಾಪ ಎನ್ನ ಅಮ್ಮಗ್ ಅವು ಮೊಬೈಲ್ ತೂದು ಸಾಕಾಂಡ್ ಎನ್ನ ಅವು ಇದೆ ಪೂರ ದಾರಿದು ಪೋತುಂಡು ಮೊಬೈಲ್ ತುಲ್ಲಿಗಲ್ಲಿ ತೂವಲಿ.
ದಾಯಿಗ ಚೇಂಜ್ ಮಲ್ತಿಜೆರ್ ಪಂಡ ಕುಲ್ಚೂರು ಕಂಜುಸತೆ ನಿಂಕ್ಲೆಗೆ ಗೊತ್ತುಂಡು.
ಕಂಜು ಸತ್ತಿಯೇ ಎಂಕಲ್ನ ವಿಷಯ ಏನ, ಎಂಕಲ್ನ ಪೂರ ಡೆಕೋರೇಷನ್ ಪೂರ ಅಟ್ಟಾಡು ಪೂರ ಕುಲೊಂದು ಎಂಕುಲ್ ಮಲ್ತೊಂದು ಇಪ್ಪುವ, ಸೊಂಟ ಮುಲ್ಪ ತಿಕ್ಕದಿಪ್ಪುವ ಸೈಡ್ ಲುಂಗಿಗ್ ಒಂದು ಪೂರ ಬೂಡ್ದು ಪೂರ ಪೊಡಿ ಪೊಡಿ ಆಪುಂಡು ನೆಕ್ಕದಾಲ. ಐನು ವರ್ಷ ಅಂಡ ಐನು ವರ್ಷ ಪತ್ತು ಸತಿ ಡಿಸ್ಪ್ಲೇ ಚೇಂಜ್ ಮಲ್ತೆ ನೆಕ್ಕಿಯಾನ. ಐಕ್ ಬೇತೆ ಮೊಬೈಲ್ the interest ಏಜಿ ಖಾಲಿ ಒಂಜಿ ಇಂಚೆ ದೆರ್ಪುನ್ ಪಾತೆರುನ್ ದೀಪಿನ ಆತೇಕಿ ಒಂದು ಮೊಬೈಲ್ ಯೂಸ್ ಇಪ್ಪುನಿ ಎನ್ನ. ಅಂಚ ತುಲೆ ಒಂದು ಪೂರ ನಿಕುಲ್ ತೂವಲಿ ಅಲ್ಲಿ ಪೂರ ಗ್ಲಾಸ್ ಪೂರ ತರಿದು ನಲ್ಲ ರಿಪೇರಿ ಮಲ್ಪದಿಚಿ ಅದು.
ಐಕೆ
ಅಂಚ ಉದೇನ ತೂವರೆ ಆವಂದೆ ಒಂಜಿ ಅಮ್ಮ ಒಂಜಿ ಕಡ ಬಿಡ್ತೇರು ಈ ಮೊಬೈಲ್. ಒಂದು ಓ ಮೊಬೈಲ್ ಪನ್ ನಿಕುಲ್ ಪೂರ ಪನ್ಲೆ ತುಕ ಓ ತೋಜು ಇಜ್ಜಿ. ಹಾ ಓ ಮೊಬೈಲ್ ಪನ್ ಪನ್ಲೆ ನಿಕುಲ್.
ಐಫೋನ್ ಅತ್ತ
ಐಫೋನ್
ಐಫೋನ್ ಅತ್ತು.
ಐಫೋನ್ ಕಡ ಐಫೋನ್ ಒತ್ತು ನಾತು ನಮ್ಮದಲ್ಲ ಮಲ್ಲ ಜನ ಅತ್ತಾವ. ಹಾ ನಮ್ಮ ಚೂರು ಲೋಕಲ್ ಐಫೋನ್ ಪೂರ ಮರ್ಲಿಜ್ಜಿ. ಫಸ್ಟ್ ಆಫ್ ಆಲ್ ಪಂಡ ಮೊಬೈಲ್ ಡೇ ಮರ್ಲಿಜ್ಜಿ. ಎಂಕುಲಿತ್ತ ಈತ ಪೂರ ವಿಡಿಯೋ ಮಲ್ಪುವ ಏತೋ ಜನ ಯೂಟ್ಯೂಬರ್ಸ್ ನಕುಲು ಪೂರ ನಿಕುಲ್ ತೂವರಿ ಆಲ್ಮೋಸ್ಟ್ ಐಫೋನ್ ಪೂರ ಮಲ್ಲ ಮಲ್ಲ ಸೆಟ್ ಪತ್ತೊಂದು ಮಲ್ಪೇರು. ಎಂಕುಲು ಇತ್ತೆಲ್ಲ ಅಂಚನೆ ಎಂಕುಲು ಇಲ್ಲ ಇತ್ತಿನ ಎಂಕಲ್ಲ ಮೊಬೈಲ್ ಡೇ ಮಲ್ತೊಂದು ಇಪ್ಪುನು ವಿಡಿಯೋ ಪೂರ ಎಂಕುಲು ಐಫೋನ್ ಗೀಫೋನ್ ಪೂರ
ಅಂದ್ ವಿಡಿಯೋಗ್ ಪಂದ್ ಸಪ್ರೇಟ್ ಇಜ್ಜಿ.
ಅಂದ ಅಂದ ಎಂಕುಲು ಐಫೋನ್ ಪೂರ ಅಂಚಿನ ಪೂರ ಮರ್ಲು ಪೂರ ಇಜ್ಜಿ ಎಂಕಲೆಗ್.
ಹ್ಮ್
ಸೊ ಒಂದು ಹೋಗೋತಂಡೆ ಒಂದು vivo ಮೊಬೈಲ್ ಒಂದು ಆಕ್ಚುಲಿ ಎಂಕ್ ಪಂದ ಅಮ್ಮ ಕಡಬುಡಿನಿ ಒಂದು ನಿನ್ನ ಪರತ್ತುಂಡ ತಾವೇನ್ ದಕ್ ಒಂದನ್ ಪತೋನು ಪಂದ್ ಕಡಬುಡ್ತೇನೆ. ಒಂದು ಬರ್ತ್ಡೇ ಗಿಫ್ಟ್ ಅಂತ ಪನೊಲೆ ಅದ ಬರ್ತ್ಡೇ ಗಿಫ್ಟಾ ಅಂದ್ ಆ ಬರ್ತ್ಡೇ ಗಿಫ್ಟೇ ಪನ್ ಲೆಕ್ಕ ಆತ.
ಅವೇ ಟೈಮ್ ಬತ್ನಾತ ಅವೇ ಐಕೆ ಅಂದ್
ಏ ಅಮ್ಮ ಕೊಂಜಿ thanks ಪನ್ ಕಥ.
ಅಂದ್ ಪಾತೆರ್ಲೆ.
ಎಂಕ್ ಎಂಕ್ ಒಂಜಿ ಮೊಬೈಲ್ ಕೊಡ ಬಿಡ್ತೇರ್ ಮಾರೆ thanks ಪನ.
ಆ ಫಸ್ಟ್ ನಿಂಕುಲ್ನ ಹೇರ್ ಬ್ಯಾಂಡ್ ಗೆಪ್ಪುಲೆ.
ಓ ಸಾರಿ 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 ಜೋಕುಲ್ನ ಏರ್ ಬ್ಯಾಂಡ್.
ಹ್ಮ್
ಹಲೋ
ಪಣ್ಣ
ಏ ಮೊಬೈಲ್ ಏರಿಗ್ಯಾ?
ಎಂಕ್ ವೈಶುಗ್ ವೈಶುಗು
ಮೊಬೈಲ್ ಯಾರಿಗೆ ಅದು? ಎರೆಗ್ ನಿನ್ನುಗ
ವಿನ್ನುಗು ವಿನ್ನುಗು ಹಾ
ಎರೆ ಎರೆಗ್ ಎರೆಗ್
ವಿನ್ನುಗು ವಿನ್ನುಗು
ವೈಶುಗತ್ತ
ವಿನ್ನುಗ ಬೇತ್ ಎಂಕ
ಆಪುರಿಯ ವಿನ್ನುಗು ಆಪುರಿಯ
ಬೇತ್ ಎಂಕ್ ಬಂಡ ಮರೀತಿ ಎನ್ನ ಮೊಬೈಲ್ ಪೂರ ಪರ್ಕಟ ಆತ್ನದ ಇಂದ ಒಂದೇ ನಿಜೋನು ಮರ್ಯಾದೆಗೆ ಎಪ್ಪೋತ್ರಿ ಬಂತ ಎಂಕ್ ಕಡ ಬಿಡ್ತಾ.
ಅಲ್ಲ ಎಂಗ್ ನೆನಪಿದ್ದಿ ಮರೆ ಯಾಕೆ ಪಂಡೆ ನಂಚ
ಈ ಒಂಜಿ ಯೂಟ್ಯೂಬ್ ಈ ಒಂಜಿ ಯೂಟ್ಯೂಬರ್ ಮಾರೆ ಅತ್ ಈಯತ ಈಯತ ಎಂಕ್
ಏತ ಏನಂಚ ಪಂಡೆ
ಈಯತಯ ಮುಳಾನಿ ಪಣ್ಣ ಈ
ಎಂಚಿನ ಎನ್ನ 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 ಬಾಲೆ ಎನ್ನ ಬಾಲೆ ಅರ್ಧ ಗಂಟೆ ಯೂಸ್ ಅಂಪುಣ ಮೊಬೈಲ್ ಕೆದ ನೋಡುದು ಗೊತ್ತಾ?
ಪಾಪ ಕಡೆ
ಹಾ, ಅವ ಈಯತ ಎಂಕ್ ಮುಳನಿ ಈ ಮುಳನಿ ಎಂಕ್ ಪಣ್ಣತ ಈ ಒಂದು ಯೂಟ್ಯೂಬರ್ ಮಾರೆ ಆ ಪರ್ಕಟ್ ಮೊಬೈಲ್ ಪಸಂದತ ಇಂದ ಪ- ಇಂದ ಕಡಬುಡ್ಪೆ ಬಂತ ಈಯ ಈಯತ ಅಂಚ ಪಂತ ಕಡಬುಡ್ನೆ ಎಂಕ್ ಇದೆ ಸುಳ್ಳು ಪನ್ಪುಂಡು.
ಇತ್ತೆ ಐಟೆ ವಿಡಿಯೋ ಎಂಚ ಎಂಚ ಕ್ಲಿಯರಿಟಿ ಉಂಡು ಸುಖ.
I time ಪೋಡ ವಿಡಿಯೋ ಇತ್ತೆ ವಿಡಿಯೋ ಅಂಪರೆ ಬಂದು ಈ ಕಡಬುಡ್ ನಾನು ಎಂಕ್.
ಅಂದ್ ಅಂಚತಿ ಸೂಲ ಇಟ್ ಎಂಚ ಬರ್ಪುಂಡು ಸೂಲ ಕ್ಲಿಯರಿಟಿ ಎಂಚ ಉಂಡು ಸುಲ.
ಸರಿ ಸರಿ, ಯಾವ ಏನು ಇಜಿಪ ಬೆತ್ತಂಪ, ಬಾಯ್.
ಜಾನೆ ಜಾನೆ urgent.
Video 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 vlog.
ಹಾ ಹಾ ಸರಿ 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 ಓಕೆ ಓಕೆ ಬಾಯ್.
ಹ್ಮ್ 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 ಆರಿತ್ತೆ ಇತ್ತೆ ಆರ್ದ ಇತ್ತೆ ಅಮ್ಮನ ಡಬಲ್ ಗೇಮ್ ಇತ್ತೆ ವಿನ್ನುಗ್ಗೆ ಯಾನ
ಎಂಚ ಇತ್ತೆ ನಿಂಕ್ಲೆಗತ್ತ ಇತ್ತೆ ವಿನ್ನುಗವು. ವಿನ್ನು ಜಾಕ್ಪಾಟ್.
ಯಾನ್ ಆಲ್ರೆಡಿ ಎತ್ತ ಸಿಂಪುರ ಗೆದ್ದಿದ್ದಾತ ನೆಕ್ ಪಾಡ್ರೆ ಬಂದ ಯಾರಿತ್ತೆ ತುಂಡ ವಿನ್ನುಗ್ಗೆ.
ಓ
ಎಂಕುಂಡು ಪೊಟ್ಟು ಮೊಬೈಲ್ ಪೂರ ಆಪುಜಿ ಎಂಕ ಅಮ್ಮ ಟ್ಯಾಬ್ ಕಂತಿದ್ನಿ.
ಆಡ ಟ್ಯಾಬ್ ಉಂಡಿ ಹುವಾಯಿ ದಕ್ಕಲ್ನ ಟ್ಯಾಬ್ ಲಾಸ್ಟ್ ಟೈಮ್ ಅನ್ನ ಕಂತು ಕೊಡ್ತೇನೆ, ಅವು ಕಂತು ಕೊಡ್ತೀನಿ, ಅವು ಅವಳು ಮೂಲೆ ಡುಂಡು. ಅವು ರಜೆಪ್ಪನ ಮಾತ್ರ ಗೆಪ್ಪರೆ ತೂವರೆ ದಿವರೆ ಆತೆ ಸ್ಕೂಲ್ ಟೈಮ್ ಇಡ್ಪುರ ಮುಟ್ರೆಗಿಚ್ಚಿ. ಅಂಚೆ ಒಂದು ಹೊಸ ಮೊಬೈಲ್ ಬೈತಂಡೆ ಒಂದೇನು ಓಪನ್ ಮಲ್ಪುಗ ಎಂಚ ಉಂಡು ತೂಕವರ
ಉಂದೆಂಕ thanks.
ಪೂಜೆ ಮಲ್ಪರೆ ಉಂಟು ಹೊಸ ಮೊಬೈಲ್ ಎತ್ತೋ ಟೈಮ್ ಆಯ್ ಬೊಕ್ಕ ಹೊಸತ್ ಬರ್ತೀನತ್ತ ಇಲ್ಲ ಬೊಕ್ಕ ಈಯ ಈ ಕಂಜೂಸ್ ಮಾರ ಈಯ ಈ ಆಂಡಲ ಎನ್ನ ಮೊಬೈಲ್ ಎನ್ನ ಒಂಜಿ ಪರಿಸ್ಥಿತಿ ಒಂಜಿ ಗೆತ್ ಕೊಡ್ತಲ್ಲ ತನಿಕ್.
ಹ್ಮ್ ದೃಷ್ಟಿಗೆ ಎಪ್ಪುಲೆ. ಎನ್ನ ಟೈಪುಣನೇ ಅವು ಡಿಸ್ಪ್ಲೇ ಪೋತ್ನ ಮೊಬೈಲ್ ಮಾತ್ರ.
ಐಫೋನ್
ಏನ ಈ
ಎನ್ನ ಟೈಪುಣನೇ ಡಿಸ್ಪ್ಲೇ ಪೋತ್ನ ಮೊಬೈಲ್ ನಿಂಕೆ ನಿಂಕ್ಲೆಗೆಂಚ ಏನ್
ಕೆಟ್ಟ ಮೊಬೈಲ್.
ಈ ಈ ಏನ ಮಾತಾಕಂಡ ಪಂದ್ ಮರ್ಯಾದೆಗೆ ಎಪ್ಪುನಿ ಎನ್ನ ಕಂದೋಡು.
ಗೆತ್ತುಕೊಂಡ್ಪುನು. ಎಂಕೊಂಜಿ ಎಂಕೊಂಜಿ ಒಂಜಿ ಪೊಟ್ಟು ಒಂಜಿ ಕೀಪ್ಯಾಡ್ ಮೊಬೈಲ್ ಗೆಪ್ಪರೆಗ್ಲ ಅಕುಲೆಗ್ ಆಪುರಿ.
ಈ ಕಂ ಈ ಈ ಪಂತೋಡು ಈ ಅಲ್ಪರ್ದ್ ಕುಂಬ್ಳೆಡ್ ಬನ್ನ ಡೌರಿ ಕಂದೋಡು ಒಂಜಿ ರಡ್ಡ್ ಲಕ್ಷ ಐಫೋನ್ ಗೆತ್ತು ಕೊಡ್ತೇವೆ ನಿಕ್.
ಇತ್ತೆ ಅಂಚಂಡ ಜೈಲಲ್ಲಿ ಮುದ್ದೆ ಮುರಿಬೇಕಾಗ್ತಿತ್ತು ನೀವು.
ಸೊ ಒಂದು ಪೊಕ್ಕಡೆ ಒಂದಿತ್ತೆ ಪನ್ಪಿನಿ ಒಂದು ಹೊಸ ಮೊಬೈಲ್ ಒಂದು ಆಕ್ಚುಲಿ ಯಾನ್ ಯೂಸ್ ಮಲ್ಪೆ ನಿಜ ಗೊತ್ತಿಜ್ಜಿ ದಾಯ ಪಂಡ ಎಂಕುಲ್ ಪೂರ ಮೊಬೈಲ್ ಮುಟ್ಟನೆ ಬಾರಿ ಕಮ್ಮಿ ಪಂಡ ಎಂಕುಲ್ ಡೆಕೋರೇಷನ್ ಫೀಲ್ಡ್ ಪೂರ ಎಪ್ಪನಾಗ ಪೂರ ಮೊಬೈಲ್ ಹಾಲಾಪುಣ ಎಂಕಲ್ನ ಕೈಟ್ ಒಂದು ಗೆಪ್ಪುಗಾತ ಮಿತ್ತ ತೊಟ್ಟೆ
ಹಾ
ಏ ಅವು ಒಂದು ಕವರ್ ಗಿಫ್ಟ್ಲಿ ಫಸ್ಟ್.
ಎಂತಿಯ.
ಅವು ಕವರ್ದು ಪಿದೀಟ್ಲ ಉಂಡು. ಅಯ್ಯೋ.
ಸೊ ಒಂದು ಆ್ಯಕ್ಚುಲಿ ಮೊಬೈಲ್ ಬರ್ತದೆ Vivo V fifty. Actually Vivo ಉಂಟು ಮೊಬೈಲ್ ಬರ್ತದ vivo ವಿ ಫಿಫ್ಟಿ ಒಂದು. ಆ್ಯಕ್ಚುಲಿ ನೆತ್ತ RAM twelve G B, ROM ROM five twelve G ಬಿದ mobile ಉಂಟು ಅದ ವೈಶು?
ಹ್ಮ್.
ತುಲೆ vivo V fifty neck around ಒಂಜಿ ಫಾರ್ಟಿ ತೌಸಂಡ್ ಮುಟ್ಟ ಉಂಡು ಈ ಮೊಬೈಲ್ಗೆ. ಯಾನ್ ಜಸ್ಟ್ ಫ್ಲಿಪ್ಕಾರ್ಟ್ ತೂಯಿನಿ. ಬಟ್ ಬರ್ಲ ಆಯ್ಕೊಂಡು ಮೊಬೈಲ್ ಯೂಸ್ ಮಲ್ದ ಜಿತ್ತೆಗ್ಲ. ಅಂಡ್ ಕ್ಯಾಮರಾ ಪೂರ ಎಂಚ ಉಂಡು ಗೊತ್ತಿಜ್ಜಿ. ಆ, ಬಾರಿ ಶೋಕ್ ಉಂಡು ಅದ ಮೊಬೈಲ್.
ತೂಕನೆ ಇತ್ತನೆ ಆನ್ ಅಂಪುಲೆ.
ಆ ಇತ್ತೇನೇನಾ?
ಬೆಚ್ಚಾದ.
ವಿಶ್ವಜಿತ್ ಪನ್ ಪುದರ್ ಬರುವ ಆಯ್ತು ನೆಟ್.
ಬರು ನಿಂಕ್ಲೆಗೆ ಪಂತ.
ಅಲ್ಲ. ವಿಶ್ವಜಿತ್.
ಹಾ, ಬತ್ನತ್ತ ವಿ ಒಂಜಿ ವಿ ನಿಂಕುಲು ಒಂಜಿ ವಿ ಏನು.
ವಿಶ್ವಜಿತ್ ಫೈವ್ ಜಿ.
vivo ಪಂಡನೆ ವಿಶ್ವಜಿತ್. ಐಕೆ ನೆಟ್ಲ ವಿ ಇಪ್ಪುನ, ಐಟ್ಲ ವಿ ಇಪ್ಪುನ, ಅವು ನಿಕ್ಕು ಗೊತ್ತಿಜ್ಜಿ.
ವಪ್ಪ.
ಬಾರಿ ಶೋಕ್ ಉಂಡು ಮೊಬೈಲ್ ಆತ.
ಅಂದ್ ಝೂಮ್ ಮಲ್ಪುನಾಗ ಸೌಂಡ್ ಲೆಡ್.
ಬಾರಿ ಶೋಕದ ಮೊಬೈಲ್, ಬಾರಿ ಸೂಪರ್ ಉಂಡು. ಅಮ್ಮಗೊಂಜಿ ಮಸ್ತ್ thanks ಪನ್ಪಿನಿ ನಾನು. ನಮ್ಮ ಇಂಕೊಂಜಿ ಮೋಕೆಡ್ ಕಡ ಬಿಡ್ತೇವೆ. ಮಗೆ ಒಂಜಿ ಮಗೆ ಜಿಪುನಿ ಆ ಯಾನ್ ಕಡ ಬಿಡಿ ನಾನು ಯೂಸ್ ಮಾಡ್ಬಾರ್ದು, ಕಡ ಬಿಡ್ತೇವೆ. Thank you ಮಸ್ತ್ ಅಮ್ಮಗ್ ಪನೊಂದು. ವಿಡಿಯೋ ನೀನು ಎಂಡ್ ಮನ್ಪುಗತ್ತ. ಓಕೆ, ಏನು ನಿಕ್ಕ ಪಾತೇರಂಡ ಪಾತೇರು.
ಆ ಎಕ್ ಪಾತೆರ ಗಿಚ್ಚಿ ದಾಲ.
ದಾಲೆಜ್ಜ ಅಕ್ಕಗ್ದಲ್ಲ ಪಾತೇರಂಡ ಕೇಂದ್ರಲ್ಲ.
ಅಕ್ಕೋಲ್ ವಿತ್ತಡ I ಚೆರಿಗ್ ಹಾಕೊಂಡುಲ್ಲೇರ್ ಪಾಪ.
ಚೆರಿ ಮಿತ್ತು ಪೋತೆ ಮಿತ್ತದ ಫ್ಲೋರ್ಗು ಎಂಕುಲು ಪೂರ ಮುಲ್ ಪಾತೇರ ಆಯಸಿದ ಬೋರ್ ಆಪ್ ಮಂದಿ.
Few moments later.
ಕದಂಬವನ ಪ್ರಿಯಾಸಿ ಆಸರ
ವಾಸಿ. ಜೈ ಜೈ.
I ಜಗದ.
I Jagadamba ಮದಂಬ ಅಲ್ತುರ್ದಿಯ ಸ್ಟಾರ್ಟ್ ಅಂಪುಯ ಪ್ಲೀಸ್. ಜೈ, <laughs> ಒಂದ್ ಸೆಕೆಂಡ್, ಎಂತದು? I.
I ಜಗದ.
ಐಗಿರಿ ನಂದಿನಿ ನಂದಿತ ಮೇದಿನಿ ವಿಶ್ವ ವಿನೋದಿನಿ ನಂದನುತೆ ಗಿರಿವರ ವಿಂಧ್ಯ ವಿರೋಧಿನಿ ವ- ಅಯ್ಯೋ, ಅದು ಸರಿಯಾಗೋಗಿದು ಹೋಯ್ತಲ್ಲಪ್ಪ.
Start start.
ರಮ್ಯಕಪರ್ದಿ ಶೈಲಸುತೆ ಕಪರ್ದಿನಿ. ಅಯ್ಯೋ.
Oh my God.
ವಂಜಿನಿ ವಾಸರತೆ ಜಯ ಜಯ ಹೇ ಮಧು ಹಾಸರತೆಯ ವಾಸರತೆಯ.
Two thousand years later.
ಕಡೆಕ್ಲ success.
Success.
ಕಡೆಕ್ಲ ಒಂಜಿ ಸಕ್ಸಸ್ ಆಂಡ್.
ಏರ್ಪಾಡು ತಿಂತು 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 ಸಕ್ಸಸ್ ಆರು.
ರಿವೀಲಿಂಗ್ ಎಲ್ಲ ಎಲ್ಲ ಪಾತೆರ್ಲ ಫುಲ್ ವಾಚಿಂಗ್ ಡಿಪ್ಪೊಡು, ಫುಲ್ ತೂಲೆ, ದೇವೆರ್ನ ಸ್ಮರಣೆ ಮಲ್ಪುಲೆ. ಖಾಲಿ ದೇವೆರ್ನ ಭಜನೆ ಮಲ್ತಿನ ಕಲೆ ಮಾತ್ರ ಅದು ಪುಣ್ಯ ದಿಕ್ಕೊಂದು, ದೇವೆರ್ನ ಭಜನೆ ಕೇನಿನ ಕಲೆಲ್ಲ ಪುಣ್ಯ ದಿಕ್ಕೊಂಡ್ಗೆ. ಸೊ ಬೊಕ್ಕ ಕುಡೊಂಜಿ ವಿಷಯ ಒಂಜಿ ಪಂಡ್ರೆತ್ತಂಡೆ. ವಿಷಯದಾದ ಪಂಡ ಎಲ್ಲ ಆಕ್ಚುಲಿ ಎಲ್ಲ ದಿಂಚಿ ಬತ್ತದ ಬಿಗ್ ಬಾಸ್ ಸ್ಟಾರ್ಟ್ ಆವೊಂದುಂಡು. ಸೊ ನಮ್ಮ ನಿಕಲ್ನ ಮಾತೆರ್ನಲ ಮೋಕೆದ ಆ, ಒಂಜಿ ಜನ ಬಿಗ್ ಬಾಸ್ ಉಲ್ಲೇರ್. ಸೊ ಅಂಚ ಮಾತೆರ್ಲ ನಮ್ಮ ಸಪೋರ್ಟ್ ಮಲ್ಪುಗ, ಮಾತೆರ್ಲ ಬಿಗ್ ಬಾಸ್ ತೂಲೆ. ಆ ನಾವಲ್ಪ
ತೂಪುನ ಮಾತ್ರ ಅತ್ತು, ಓಟ್ಲ ಮಲ್ಪೊಡು.
ಓಟು ಮಲ್ಪೊಡು ಮೇಯ್ನ್ ಆದ್. ನಮ್ಮ ತುಳುವೇರೆನ್ ನಮ್ಮ ಮಿತ್ತು ಕನ್ರೋಡು. ಸೊ ಅಂಚ ನಮ್ಮ ಮಾತೆರ್ನ ಒಂಜಿ ಮೋಕೆದ ಜನ ಉಲ್ಲೇರ್. ಅವು ಏರ್ ಬಂದು ಯಾನ್ ಪನ್ಪುಜಿ. ನಿಕುಲು ಎಲ್ಲ ಪ್ರೊಮೋಟು ಸ್ಟೇಜ್ ಬನ್ನಾನೆ ನಿಕುಲು ಮಾತೆರ್ಲ ತೂವೋಡು ಬಿಗ್ ಬಾಸ್. ಸೊ ಎಲ್ಲ ಮಾತೆರ್ಲ ಒಂಜಿ ರೆಡಿ ಆದಿಪ್ಲೆ ಬಿಗ್ ಬಾಸ್ ವಾಚ್ ಮಲ್ಪಾರೆ. ಚ ಪನೊಂದು ಎಂಕುಲು ವಿಡಿಯೋ ಎಂಡ್ ಮಲ್ತೊಂದುಲ್ಲ. ಅಂಡ್ ಒಂದು ಎಂಕಲ್ನ ಶಾರ್ಟ್ಸ್ ಅದು ಕನ್ವರ್ಟ್ ಆಪುಂಡು.
ಶಾರ್ಟ್ಸ್ ಬರ್ಪುಂಡು.
ಹಾ, ಎಲ್ಲ ಶಾರ್ಟ್ಸ್ ಬರ್ಪುಂಡು. ಸೊ ನಿಕುಲು ಮಾತೆರ್ಲ ವಾಚಿಂಗ್ ಡೇ ಇಪ್ಪುಲೆ ಅಂಡ್ ಕೀಪ್ ವಾಚಿಂಗ್ ಪನೊಂದು ಎಂಕಲ್ನ ವಿಡಿಯೋ ಎಂಡ್ ಮಲ್ತೊಂದುಲ್ಲ. ರಾಮ್ ರಾಮ್.